ಮಹೇಶ್ ಅವ್ರಿಗೆ, ಸೇವಾದಳ ಮಹೇಶ್ ಅವ್ರಿಗೆ,
ಜೆಡಿಎಸ್ ಪಕ್ಷಕ್ಕೆ, ಜೆಡಿಎಸ್ ಪಕ್ಷಕ್ಕೆ, ದೇವೇಗೌಡರು ಸಾಹೇಬ್ರಿಗೆ, ಕುಮಾರಣ್ಣಂಗೆ, ರಮೇಶ್ ಗೌಡ್ರಿಗೆ, ರೇವಣ್ಣ ಅವ್ರಿಗೆ, ಮಹೇಶ್ ಅಣ್ಣಂಗೆ,
ಚಂದ್ರು ಅವ್ರಿಗೆ, ರೇವಣ್ಣ ಅವ್ರಿಗೆ,
ಗೋಪಾಲ್ ಅಣ್ಣಂಗೆ,
ನಿಖಿಲ್ ಅವ್ರಿಗೆ,
ಮಂಗಳಕ್ಕಂಗೆ,
ದೇವೇಗೌಡರಿಗೆ.
ಜಾತ್ಯತೀತ ಜನತಾದಳ ಪಕ್ಷಕ್ಕೆ.
ಕ್ರಮ ನಮ್ಮ ಬೆಂಗಳೂರ ನಗರ ಘಟಕದ ಅಧ್ಯಕ್ಷರಂತ ಎಚ್.ಎಂ. ರಮೇಶ್ ಗೌಡ್ರವರ ಆದೇಶದ ಮೇರೆಗೆ ಕಾರ್ಮಿಕ ವಿಂಗು ಮತ್ತು ಸೇವಾದಳ ವಿಂಗು ಎರಡು ವಿಂಗು ಕೂಡ ಮೀಟಿಂಗ್ ಕರೆದಿದ್ವಿ. ಇವತ್ತು ನಮ್ಮ ಮೀಟಿಂಗ್ನಲ್ಲಿ ಸುಮಾರು ನೂರಾರು ಜನ ಕಾರ್ಯಕರ್ತರುಗಳು, ಕ್ಷೇತ್ರದ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲ ಬಂದು ಅವರ ಸಂಘಟನೆ ಬಗ್ಗೆ ಎಲ್ಲ ನಮಗೆ ಅರಿವು ಮೂಡಿಸಿ ಹೇಳಿದ್ದಾರೆ. ಈ ಥರ ಅಂತೇಳಿ ಎಲ್ಲ ನಮಗೆ ಮನವರಿಕೆ ಮಾಡಿದ್ವಿ. ಮತ್ತು ಇದೇ ಸಂದರ್ಭದಲ್ಲಿ ಇವತ್ತು ನಮ್ಮ ಕಾರ್ಮಿಕ ವಿಂಗ್ ಅಧ್ಯಕ್ಷರಾದ ಗೋಪಾಲಣ್ಣ ಮತ್ತು ನಮ್ಮ ಸೇವಾದಳ ವಿಂಗ್ ಅಧ್ಯಕ್ಷರಾದಂಥ ಮಹೇಶ್ ಅವರು ಇಬ್ಬರದು ಕೂಡ ಬರ್ತಡೇ ಇತ್ತು. ಹಾಗಾಗಿ ಎಲ್ಲರೂ ಸೇರಿ ಪಕ್ಷದ ಕಚೇರಿಯಿಂದ, ಪಕ್ಷದ ವತಿಯಿಂದ ಅವರಿಬ್ಬರಿಗೂ ಕೂಡ ಕೇಕ್ ಕಟ್ ಮಾಡುವ ಮುಖಾಂತರ ಅವರಿಗೆ ಹುಟ್ಟುಹಬ್ಬವನ್ನು ಆಚರಿಸಿದೆವು.
ದಿನ ಆಗಿರೋದ್ರಿಂದ ನನ್ನ ಪಕ್ಷದ ಎಲ್ಲ ಕಾರ್ಯಕರ್ತರು, ಅದರ ವಿಶೇಷವಾಗಿ ಕಾರ್ಯಾಧ್ಯಕ್ಷರಾದಂಥ ರೇವಣ್ಣರು ಹಾಗೂ ನಮ್ಮ ಯುವ ಜನತಾ ದಳದ ಚಂದ್ರು ಅವರು ನನ್ನ ಬರ್ತ್ಡೇಯನ್ನು ಪಕ್ಷದ ವತಿಯಿಂದ ಆಚರಿಸಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಅಣ್ಣವ್ರಿಗೆ ಹಾಗೂ ಗೋಪಾಲಣ್ಣವ್ರಿಗೆ, ಕಾರ್ಮಿಕರ ವಿಭಾಗ ಮತ್ತು ಸೈನ್ಯ ದಳದ ಅಧ್ಯಕ್ಷರುಗಳಿಗೆ ಇವತ್ತು ಜನ್ಮದಿನ ತುಂಬ ಖುಷಿ ಆಗುತ್ತೆ. ಅದೇ ಇದರಲ್ಲಿ ಮೀಟಿಂಗಲ್ಲೆಲ್ಲ ಕಾರ್ಮಿಕರ ಬಗ್ಗೆ ಒಳ್ಳೆ ಮಾಹಿತಿ ಕೊಟ್ಟಿದ್ದಾರೆ. ಪಕ್ಷದ ಸಂಘಟನೆ ಹೇಗಿರಬೇಕು, ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಖುಷಿಯಾಗಿದೆ ಇವತ್ತು ಮೀಟಿಂಗ್.
ಏನಿವತ್ತು ಜೆಡಿಎಸ್ ಪಕ್ಷದ ವತಿಯಿಂದ ಸೇವಾದಳ ಹಾಗೂ ಕಾರ್ಮಿಕ ಘಟಕದ ಸಭೆ ಏನಿತ್ತು, ಪಕ್ಷದ ಯಶಸ್ಸಿಗೆ, ಪಕ್ಷದ ಸಂಘಟನೆಗೆ ಈ ಸೇವಾದಳ ಹಾಗೂ ಕಾರ್ಮಿಕ ಘಟಕದ ಸಭೆಯನ್ನುದ್ದೇಶಿಸಿ ಸುದೀರ್ಘವಾದ ಚರ್ಚೆಯನ್ನು ನಡೆಸಿ, ಶ್ರೀಯುತ ಶ್ರೀ ರಮೇಶ್ ಗೌಡರು ಜಿಲ್ಲಾ ಘಟಕದ ಅಧ್ಯಕ್ಷರು ಅನುಪಸ್ಥಿತಿಯಲ್ಲಿ ಕಾರ್ಯಾಧ್ಯಕ್ಷರಾದಂತಹ ರೇವಣ್ಣವರ ಅಧ್ಯಕ್ಷತೆಯಲ್ಲಿ ಜರುಗಿದೆ. ಸೊ ಹಾಗಾಗಿ ಸಭೆ ಬಹಳ ಯಶಸ್ವಿಯಾಗಿ ನಡೆದಿದೆ. ಹಾಗೆ ಈ ಮುಖೇನ ಸೇವಾದಳ ಅಧ್ಯಕ್ಷರಾದಂಥ ಮಹೇಶ್ ಅಣ್ಣವ್ರಿಗೂ ಹಾಗೂ ಕಾರ್ಮಿಕ ಘಟಕದ ಅಧ್ಯಕ್ಷರಾದಂತಹ ಗೋಪಾಲಣ್ಣವ್ರಿಗೂ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಪಕ್ಷದ ವತಿಯಿಂದ ಅತ್ಯಂತ ಅತ್ಯಂತ ವಿಜೃಂಭಣೆಯಿಂದ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಈ ಮುಖೇನ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ತೀನಿ.